Hi, hello, good morning. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿಂದ ವಿಡಿಯೋ ಬಂದೇನೈತಿ, ಬೆಳಗ್ಗೆ 6 ಗಂಟೆಯಿಂದ ಸ್ಟಾರ್ಟ್ ಮಾಡೀನಿ. ಇವತ್ತು ಬುಧವಾರ. ನಾನು ಮಂಗಳವಾರದ ವಿಡಿಯೋನ ಮಾಡಿಲ್ಲ, ಯಾಕಂದ್ರೆ ನನ್ನ ಮೊಬೈಲ್ ಬಿದ್ದಿತ್ತಲ್ಲ, ಎಲ್ಲ ಖರಾಬಾಗಿಬಿಟ್ಟಿತ್ತು, ಡಿಸ್ಪ್ಲೇ ಎಲ್ಲ ಹೋಗಿತ್ತು. ಅದ್ರ ಸಂಬಂಧ ಮಾಡಕ್ಕೆ ಕೊಟ್ಟಿದ್ನಿ. ಅದು ಮಾಡಬೇಕಾದ್ರೆ ನಿನ್ನೆ ಸಾಯಂಕಾಲ ಬಂತು. ಅದ್ರ ಸಲುವಾಗಿ ನಾನು ನಿನ್ನೆ ವಿಡಿಯೋ ಮಾಡಿಲ್ಲ. ಸೋಮವಾರದ ವಿಡಿಯೋನ ಇವತ್ತು ಬುಧವಾರ ಹಾಕಿದ್ದೀನಿ ಬೆಳಗ್ಗೆ, ಎಲ್ಲರೂ ನೋಡಿ. ಹಾಗೆ ಇವತ್ತಿನ ವಿಡಿಯೋನ ನಾನು ಸ್ಟಾರ್ಟ್ ಮಾಡತ್ತೀನಿ. ಬೆಳಗ್ಗೆ 7 ಗಂಟೆಯಿಂದ ಸ್ಟಾರ್ಟ್ ಮಾಡತ್ತೀನಿ. 6 ಗಂಟೆಗೆಲ್ಲ ರೆಡಿ ಆಗಿದ್ನೆಲ್ಲ, ಅದ್ರ ಸಲುವಾಗಿ ಲೇಟ್ ಆಗಿತ್ತು ಇವತ್ತು. ಹಾಗೆ 7 ಗಂಟೆಯಿಂದ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಮಾಡಿದ್ದೀನಿ ನಾನು ದಾಳಂಬ್ರಿ ಜ್ಯೂಸ್ ಮಾಡತ್ತೀನಿ ಬೆಳಗ್ಗೆ. ಖಾಲಿ ಹೊಟ್ಟೆಲೇ ತೊಗೋರಿ. ಅರ್ಧ ನಿಂಬೆಹಣ್ಣು ಹಿಂಡೇನಿ ಇದಕ್ಕೆ. ಈಗ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸಿಗೆ ಹಾಕ್ಕೋಬೇಕು ಇದನ್ನು. ಇದಕ್ಕೆ ನಾನು ಯಾವುದೇ ಹನಿ ಆಗಲಿ, ಒಂದು ಸಕ್ಕರೆ ಆಗಲಿ, ಬೆಲ್ಲ ಆಗಲಿ ಯಾವುದೂ ಯೂಸ್ ಮಾಡಿಲ್ಲ. ಬರೀ ಇದು ನಾನು ತೊಗೊಂಡಿದ್ದ ಒಂದು ಬೌಲ ದಾಳಂಬ್ರಿ ಹಣ್ಣು, ಹಂಗನ ಒಂದು ಅರ್ಧ ಒಳಗಿನ ಗಿರ್ದ ಆಗುವಷ್ಟು ನಾನು ನಿಂಬೆ ಹಣ್ಣನ್ನು ಹಾಕ್ಕೊಂಡೀನಿ. ನಿಂಬೆ ಹಣ್ಣು ಸ್ಕಿಪ್ ಕೂಡ ಮಾಡ್ಬೋದು, ನಿಮ್ಮ ಇಷ್ಟ. ಇವಾಗ ಇದನ್ನು ಜ್ಯೂಸ್ ಮಾಡ್ಕೋಬೇಕು. ನೋಡಿ, ಇದಾಗೈತಿ ಈಗ. ಇವಾಗ ಗ್ಲಾಸಿಗೆ ಹಾಕ್ಕೋಬೇಕು. ಕೆಲವೊಬ್ರು ಸೋಸ್ತಾರೆ, ಕೆಲವೊಬ್ರು ಸೋಸಂಗಿಲ್ಲ. ನಾನು ಇಲ್ಲಿ ಸೋಸ್ಲಾರ್ದನ ಕುಡಿಯತ್ತೀನಿ. ಇದು ಒಂದು ಬೆಳಗಿನ ಡ್ರಿಂಕ್ ಆಗಿರ್ಬೋದು, ಇಲ್ವಾ ಜ್ಯೂಸ್ ಆಗಿರ್ಬೋದು. ಇದು ಬೆಳಗ್ಗೆ ಖಾಲಿ ಹೊಟ್ಟೆಲೇ ತೊಗೋಬೇಕು ಎಲ್ಲರೂ. ಇವಾಗ ಏನೈತಿ, ನಾನು ಇಲ್ಲಿ ಕಾವಲು ಕಡಲೆ ಅಂತಂದು ಬರ್ತೈತಲ್ಲ, ಅದು ನಮ್ಮ ಕಡೆ ಎಲ್ಲ ಪುಟಾಣಿ ಕಡ್ಲೆ ಅಂತಾರೆ. ಇದು ಉತ್ತರ ಕರ್ನಾಟಕದ ಕಡೆ ಎಲ್ಲ ಪುಟಾಣಿ ಕಡ್ಲೆ ಅಂತಾರೆ. ಅದನ್ನು ನಾನು ನಿನ್ನೆನ ನೆನೆಸಿಟ್ಕೊಂಡು ತೊಗೊಂಡನಿ. ಇವಾಗ ಒಂದು ಕುಕ್ಕರ್ಗೆ ಹಾಕತ್ತೇನೆ ಅದನ್ನು. ಒಂದು ಎರಡಾಗಲಿ ಮೂರು ವಿಸಲ್ ಹೊಡೆಸ್ಬೇಕು ಇದಕ್ಕೆ. ಇವಾಗ ಇದ್ರ ಬಾಜಿ ಮಾಡಾತೇನಿ. ಹಂಗೆ ನಾ ಕಾಯಿ ಚಟ್ನಿನೂ ಮಾಡಾತೇನಿ. ಯಾವ ಥರ ಮಾಡ್ಬೇಕು ಅನ್ನೋದು ನಾನು ನಿಮಗೆ ಹೇಳ್ಕೊಡ್ತೇನೆ. ಯಾಕಂದ್ರೆ ಕಾಯಿ ಚಟ್ನಿ ಅಂದ್ರೆ ಎಲ್ಲರಿಗೂ ಏನು ಅನಿಸ್ತೈತಿ, ಅದು ಇದೆಲ್ಲ ನಾರ್ಮಲಾಗಿ ಮಿಕ್ಸಿಗೆ ಹಾಕ್ತಾಳೆ ಮಾಡ್ತಾಳೆ ಅಂತ. ಇಲ್ಲ, ನಾನು ಆ ಥರ ಮಾಡತ್ತಿಲ್ಲ. ಅದನ್ನು ಜಜ್ಕೊಂಡು ಹಂಗನ ಏನೈತಿ, ಹಂಗೆ ಅದೇನೈತಿ ಜಜ್ಕೊಂಡು ಮಾಡತ್ತೇನೆ ನಾ ಇಲ್ಲಿ ಕಲ್ಲಾಗ. ಯಾವ ಥರ ಅಂದ್ರೆ ಹಸಿ ಕೊಬ್ಬರಿನ ಜಜ್ಜಿ ಅದಕ್ಕೆ ಬೆಳ್ಳುಳ್ಳಿ, ಒಣ ಖಾರ ಮತ್ತು ಒಂದು ಚಮಚದಷ್ಟು ಜೀರಿಗೆ ಹಾಕಿ ಜಜ್ಬೇಕು. ಅದನ್ನ ಹ್ಯಾಂಗೆ ಮಾಡೋದಂತ ನಾನು ಹೇಳ್ಕೊಡ್ತೀನಿ ಇವಾಗ. ವಿಡಿಯೋನ ಕೊನೆವರೆಗೆ ನೋಡಿ, ಸ್ಕಿಪ್ ಮಾಡ್ದೆ. ಇಲ್ಲಿ ನಾನು ತೊಗೊಂಡನಿ ಇದಕ್ಕೆ ಒಂದು ಪತ್ರಿ ತೊಗೊಂಡನಿ, ಒಂದು ಚಕ್ರ ಮಗ್ಗಿ, ಎರಡು ಚಕ್ಕೆ, ಎರಡು ಲವಂಗ. ಇದನ್ನು ಹಾಕ್ಕೊಂಡನ ನಾನು ಕುಕ್ಕರ್ಗೆ ವಿಸಿಲ್ ಹೊಡ್ಸಾತೇನಿ. ಇದು ಒಂಥರ ಟೇಸ್ಟಿ ಬರ್ತೈತಿ. ಯಾರಾದರೂ ಮಾಡೋರಿದ್ರೆ ಮಾಡಿ ನೋಡಿ.
ಪೂರಿ, ಚಪಾತಿ, ಬಿಸಿ ಬಿಸಿ ರೊಟ್ಟಿ, ದೋಸೆಗೆಲ್ಲ ಸೂಪರಾಗಿರ್ತೈತಲ್ಲ. ಅದಕ್ಕೆ ಒಂದು ಸಲ ಟ್ರೈ ಮಾಡಿ ನೋಡಿರಿ. ಇದನ್ನ ಇವಾಗ ಇಟ್ಕೋಕತ್ತೇನೆ ಇಲ್ಲಿ. ಈಗ ಗ್ಯಾಸ್ ಹಚ್ಚೋಣ. ಈ ಥರ ಒಂದು ಮಾಡ್ಕೋಬೇಕು. ಇವಾಗ ನಾನು ನಿಮಗೆ ಹೇಳೋದಂದ್ರೆ ಏನ, ಇದು ಮುಗಿದ್ರೊಳಗೆ ನಿಮ್ಗೊಂದು ಟಿಪ್ಸ್ ಹೇಳ್ತೇನೆ. ಯಾವ ಥರ ಅಂದ್ರೆ ನಿಮಗೆ ಚೆನ್ನಾಗಿ ಯೂಸ್ ಆಗಿರಬೇಕು, ನೀವು ನನಗೆ thanks ಹೇಳುವಷ್ಟು ಅದು ಸೂಪರ್ ಆಗಿರಬೇಕು. ಆ ಥರ ನಿಮ್ಗೊಂದು ಟಿಪ್ಸ್ ಕೊಡ್ತೀನಿ ಇವತ್ತು. ಮುಗಿಯೋವರೆಗೂ ಸ್ಕಿಪ್ ಮಾಡ್ದೆ ನೋಡಿ. ನಾನಿಲ್ಲಿ ಒಂದು ಬೌಲಿಗೆ ಮೊಸರು ತೊಗೊಂಡನಿ ಈ ಥರ. ಅದಕ್ಕೀಗ ಒಂದು ಅರ್ಧ ಸ್ಪೂನ್ ಮಸಾಲ ಪುಡಿ, ಒಂದು ಅರ್ಧ ಸ್ಪೂನ್ದಷ್ಟು ಧನಿಯಾ ಪುಡಿ, ಒಂದು ಚುಟ್ಕಿ ಅಷ್ಟು ಖಾರದ ಪುಡಿ ಹಾಕತ್ತೇನೆ. ಹಾಕಿ ಪೇಸ್ಟ್ ಥರ ಮಾಡ್ಕೊಂಡು ಇಟ್ಕೋಬೇಕು ಇದನ್ನು. ಇದನ್ನು ಈ ಥರ ಮಾಡಿಟ್ಕೋಬೇಕು. ಈ ಥರ ಆಗೈತಿ. ಇವಾಗ ನಾನಿಲ್ಲಿ ಒಂದು ಮಿಕ್ಸಿ ಜಾರ್ ತೊಗೊಂಡನಿ. ಅದಕ್ಕೀಗ ಒಂದು ಬೌಲ್ ಆಗುವಷ್ಟು, ಒಂದು ಅರ್ಧ ಬೌಲ್ ಹಸಿ ಕೊಬ್ಬರಿ ತೊಗೊಂಡನಿ, ಒಂದು ಟೊಮೆಟೊ, ಒಂದು ಈರುಳ್ಳಿ ತೊಗೊಂಡನಿ ಕಟ್ ಮಾಡಿ. ಇವಾಗ ಇದನ್ನು ಮಿಕ್ಸಿಗೆ ಹಾಕೋಬೇಕು. ಇದನ್ನು ನುಣ್ಣಗಂಗೆ ಮಿಕ್ಸಿಗೆ ಹಾಕೋಬೇಕು. ಇದು ಈ ಥರ ಪೇಸ್ಟ್ ಆಗಿ ಬರ್ತೈತಿ. ಇದನ್ನ ಇವಾಗ ಎತ್ತಿಡಬೇಕು. ಇದು ಇವಾಗ ಕುದ್ದೈತಿ ನೋಡಬೇಕು. ಈ ಥರ ಹಣ್ಣಂಗೆ ಬಂದೈತಿ. ಇದಕ್ಕೀಗ ಒಗ್ಗರಣೆ ಹಚ್ಚತೇನೆ. ನಾನು ಇಲ್ಲಿಂದ ಕಡಾಂಗಿ ಇಟ್ಕೊಂಡನಿ. ಅದಕ್ಕೀಗ ಒಂದೆರಡು ಸ್ಪೂನ್ ಎಣ್ಣೆ ಹಾಕತ್ತೇನೆ. ಒಂದೆರಡು ಸ್ಪೂನ್ ಎಣ್ಣೆ ಹಾಕೊಂಡು ಏನೈತಿ ಒಗ್ಗರಣೆ ಹಾಕೋಬೇಕು. ಗ್ಯಾಸ್ ಸ್ಲೋ ಆಗೇ ಇಡಬೇಕು. ಹಂಗೆ ಏನೈತಿ, ನಾನು ಉಳ್ಳಾಗಡ್ಡಿ ಏನು ಕಟ್ ಮಾಡಿ ಇಟ್ಕೊಂಡಿನಿಲ್ಲ ಅದನ್ನು ಹಾಕೋಬೇಕು. ಇವಾಗ ಹೇಳ್ಬೇಕೈತ್ಲ. ಇದನ್ನ ಇವಾಗ ಒಗ್ಗರಣೆ ರೆಡಿ ಮಾಡ್ಕೋತೇನೆ. ಈಗ ಇದಕ್ಕೀಗ ಒಂದು ಟೊಮೆಟೊ ಕಟ್ ಮಾಡಿ ಇಟ್ಕೊಂಡಿದ್ದು ಹಾಕೋತೇನೆ. ಇದನ್ನು ಹುರ್ಕೋಬೇಕು. ನೀರು ಹಸಿ ವಾಸನೆ ಹೋಗುತ್ತನ ಹುರಿಬೇಕು. ಇವಾಗ ಇದು ಮಿಕ್ಸಿಗೆ ಏನು ಹಾಕಿಟ್ಕೊಂಡನ್ಲ ಅದನ್ನು ಹಾಕೋತೇನೆ. ಹಾಕ್ಕೊಂಡು ಇದು ಹಸಿ ವಾಸನೆ ಹೋಗುತ್ತನ ಹುರ್ಕೋಬೇಕು. ಈ ಥರ ನೋಡ್ರಿ, ಈ ಥರ ಆಗೈತೆಲ್ಲ. ಇವಾಗ ಅರ್ಧ ಸ್ಪೂನ್ ಖಾರ ಹಾಕತ್ತೇನೆ ನಾ ಈಗ. ಹಾಕ್ಕೊಂಡು ಇದನ್ನ ಇನ್ನೊಂದು ಸಲ ಕುಕ್ ಮಾಡ್ಕೋಬೇಕು, ಕುದಿಸ್ಬೇಕು ಇದನ್ನು. ಹಸಿ ವಾಸನೆ ಹೋಗಿ ಹಿಂಗೆಲ್ಲ ಮೇಲೆ ಎಣ್ಣೆ ಬಿಟ್ಕೋಬೇಕಿದ. ಬಿಟ್ಕೊಂಡ ನಂತರ ಅದೇನು ಪೇಸ್ಟ್ ಮಾಡಿ ಇಟ್ಕೊಂಡನ್ಲೆ ಅದನ್ನು ಹಾಕೋಬೇಕು. ಇವಾಗ ಇದನ್ನು ಹಾಕೋ ಹಾಕತ್ತೇನೆ. ಒಂದು ಬಟ್ಲು ಮಾಡಿ ಇಟ್ಕೊಂಡೈತಲ್ಲ ಅದನ್ನೂ ಹಾಕ್ಕೋಬೇಕು.
ನಾನೀಗ ಏನೈತಿ ಲಾಸ್ಟ್ ಏನೈತಿಲ್ಲ, ಇದೊಂದು ಸ್ವಲ್ಪ ಮಸಾಲೆ ಪುಡಿ ಇಟ್ಕೊಂಡನಿ. ಗರಂ ಮಸಾಲ ಅಂತ ಅನ್ಬೋದು, ಚಾಟ್ ಮಸಾಲ ಅನ್ಬೋದು, ಅದನ್ನ ಹಾಕೋತೀನಿ. ಒಂದು ಸ್ವಲ್ಪ ಮೇಲೆ ಧನಿಯಾ ಪುಡಿ ಹಾಕ್ಕೋಬೇಕು, ಟೇಸ್ಟಿಗೆಲ್ಲ ಚಲೋ ಬರ್ತೈತೆ ಅಂತ ಹಾಕೋತೇನೆ ನಾನೀಗ. ನಾನಿಲ್ಲಿ ಒಂದು ಅರ್ಧ ಸ್ಪೂನ್ ಉಪ್ಪು ಹಾಕತ್ತೇನೆ ಇದಕ್ಕೆ. ಈ ಥರ ಎಣ್ಣೆ ಬಿಟ್ಕೊಂಡೈತಿ. ಇವಾಗ ಇದು ಕುಕ್ಕರ್ಗೆ ಏನು ಹಾಕಿಟ್ಕೊಂಡಲ್ಲ, ಇದನ್ನ ಕಡ್ಲಿ ಹಾಕಬೇಕು. ಇದ್ರೊಳಗಿಂದ ಇದನ್ನು ತೆಗೆದು ಬಿಡ್ಬೇಕು. ಇದನ್ನು ಎಲ್ಲಿನ ಏನೈತಿಲ್ಲ ಕುದ್ದಿರ್ತೈತಲ್ಲ, ತೆಗೆದು ಬಿಡಬೇಕು. ನಾನು ಇವಾಗ ಇದಕ್ಕೆ ಹಾಕತ್ತೇನೆ. ಇವಾಗ ಇದನ್ನು ಹಾಕೋತೇನೆ. ಒಂದು ರೌಂಡ್ ತಿರ್ಗಿಸ್ಕೊಂಡ್ಬಿಡ್ಬೇಕು ಇದನ್ನು. ಇವಾಗ ಒಂದು 5 ನಿಮಿಷ ಇದನ್ನು ಎಲ್ಲನೂ ಮಿಕ್ಸ್ ಆಗಕ್ಕೆ ಬಿಟ್ಬಿಡಬೇಕು. ಅದಾದ ನಂತರ ರೆಡಿ ಆಗಿರ್ತೈತಿ. ನಾವು ಈ ಕಡೆ ದೋಸೆ ಮಾಡ್ಕೊಂಡು, ನಾನಿಲ್ಲಿ ರಾಗಿ ದೋಸೆನ ಮಾಡಾತೇನಿ. ಅದಕ್ಕೆ ಈಗ ಒಂದು ಬೌಲ್ ಹಿಟ್ಟು ತೊಗೊಂಡೇನಿ. ಒಂದು ಬೌಲ್ ಹಿಟ್ಟಿಗೆ ಒಂದು ಚರ್ಗಿ ನೀರು ಹಾಕತ್ತೇನಿ. ಸ್ವಲ್ಪ ಅಳಕ ಇಟ್ಕೋಬೇಕು. ಇದ್ರ ಹೋಗಿ ಯಾವುದೇ ತರಹದ ಏನೂ ಮಿಕ್ಸ್ ಮಾಡಾತಿಲ್ಲ ನಾನು. ಇದಕ್ಕೆ ಮೊಸರಟ್ಟು ಹಾಕ್ಕೋಬೇಕು. ನಾನಿಲ್ಲಿ ಒಂದು ಬಟ್ಲು ಮೊಸರು ಆಗುವಷ್ಟು ಒಂದು ಮೊಸರು ತೊಗೊಂಡೇನಿ, ಒಂದು ಅರ್ಧ ಬಟ್ಲಷ್ಟು. ಜಾಸ್ತಿ ಮೊಸರು ಹಾಕೋಬೋದು, ಇಲ್ಲಾಂದ್ರೆ ಕಮ್ಮಿನೂ ಹಾಕೋಬೋದು. ಇದು ಇವಾಗ ಎಲ್ಲ ಕಲಸ್ಕೊಂಡಿಡಬೇಕು. ನಾನು ಇದನ್ನು ಕೈಲೇನ ಕಲಸ್ಕೊಂಡೇನಿ. ಇದಕ್ಕೀಗ ಒಂದು ಸ್ಪೂನ್ ಉಪ್ಪು ಹಾಕತ್ತೇನಿ. ಉಪ್ಪು ಈಗ ಹಾಕಿಡಬೇಕು. ಇದು ಮೊಸರ ಉಪ್ಪು ಈಗ ಹಾಕಿಟ್ಕೋತಂದ್ರೆ ಜಲ್ದಿನ ಹಿಟ್ಟು ರೆಡಿಯಾಗಿ ಬರ್ತೈತಿ. ಇದು ನಾನು ಈ ಥರ ಮಾಡ್ಕೊಂಡೇನಿ ಇದನ್ನು. ನೋಡಿ, ಈ ಥರ ಆಗೈತಿ. ಒಂದು ಮುಚ್ಚಳ ಮುಚ್ಚಿ ಇಟ್ಬಿಡ್ಬೇಕು ಇದನ್ನು. ಇದನ್ನೀಗ ಒಂದು 10 ನಿಮಿಷ ಮುಚ್ಚಿ ಇಟ್ಬಿಡ್ಬೇಕು. ನೋಡಿ, ಇದು ಇವಾಗ ಆಗೈತಿ, ಎಲ್ಲ ರೆಡಿ ಆಗೈತಿ. ಇದು ಇದಕ್ಕೊಂದಿಟ್ಟು ಮೇಲೆ ಕೊತ್ತಂಬರಿ ಹಾಕಿಬಿಟ್ರೆ ರೆಡಿ ಆಯ್ತು. ನಾನಿಲ್ಲಿ ಕೊಬ್ಬರಿ ಚಟ್ನಿ ಮಾಡತ್ತೇನಿ. ಅದಕ್ಕೆ ಇದನ್ನು ಕುಟ್ಟೋ ತೊಗೊಂಡೇನಿ. ನಮ್ಮಲ್ಲಿ ಕಲ್ಲು ಇಲ್ಲಲ್ಲ, ಕುಟ್ಟೋ ಕಲ್ಲ, ಅದ್ರ ಸಂಬಂಧ ಇದಕ್ಕೆ ಒಂದು ಗಡ್ಡೆ ಅಷ್ಟು ಬೆಳ್ಳುಳ್ಳಿ ಹಾಕತ್ತೇನಿ, ಒಂದು ಸ್ಪೂನ್ ಜೀರಿಗೆ, ಒಂದಿಷ್ಟು ಕೊತ್ತಂಬರಿ ಹಾಕತ್ತೇನಿ ನಾನೀಗ. ನಾನಿಲ್ಲಿ ಮಸಾಲೆ ಖಾರನ ಬಳಸತ್ತೇನಿ, ಅದನ್ನ ಹಾಕೋತೇನಿ. ಇದನ್ನೆಲ್ಲ ಹಾಕಿ ಕುಟ್ಕೊಂಡು ತಕ್ಕೋಬೇಕು. ನಾನಿಲ್ಲಿ ಒಂದು ದೊಡ್ಡ ಸೈಜ್ ಅಷ್ಟು ಕೊಬ್ಬರಿ ತೊಗೊಂಡೇನಿ. ಇದನ್ನಷ್ಟೂ ಹಾಕಿ ಕುಟ್ಕೋಬೇಕೀಗ. ಈ ಥರ ಕುಟ್ಕೊಂಡೇನಿ ನಾನು. ಮಿಕ್ಸಿಗೆಲ್ಲ ಹಾಕ್ಕೊಂಡಿಲ್ಲ, ಇದು ಲೇಟ್ ಆಗ್ತೈತಲ್ಲ, ಅದ್ರ ಸಂಬಂಧ ಇಲ್ಲಿ ಕೆಳಗೆ ಕುಟ್ಕೊಂಡು ಈಗ ಈ ವಿಡಿಯೋದಲ್ಲಿ ತೋರ್ಸತ್ತೇನೆ ನಾನು. ಈ ಥರ ಚಟ್ನಿ ಮಾಡ್ಕೋಬೇಕು, ಹಸಿ ಚಟ್ನಿ ಅಂತಂದೀಗ.
ಈ ಥರ ತರಿ ತರಿಯಾಗಿ ಬರ್ತೈತಿ. ಇದು ರೊಟ್ಟಿ ಜೊತೆ, ಚಪಾತಿ ಜೊತೆ ಎಲ್ಲ ಸೂಪರ್ ಕಾಂಪಿಟೇಷನ್ ಅಂತ ಹೇಳ್ಬೋದು. ನೀವು ಒಂದ್ಸಲ ಟ್ರೈ ಮಾಡಿ. ಇದು ಹಿಟ್ಟು ಈಗ ಆಗೈತಿ, ಈ ಥರ ಬಂದೈತಿ. ನಾನೀಗ ಇದನ್ನು ದೋಸೆನ ಹಾಕೋತೀನಿ. ಹಂಚಿಟ್ಟನಿ, ಗ್ಯಾಸ್ ಹಚ್ಚೀನಿ ಈಗ. ಇವಾಗ ಈ ದೋಸೆನ ಹಾಕೋತೀನಿ. ನೀವು ಕೂಡ ಮಾಡಿ ಇದನ್ನು, ಮಸ್ತ್ ಬರುತ್ತೆ ಅಂತಲೇ ಹೇಳ್ಬೋದು. ಹಂಗನ ಹೆಲ್ತಿಗಾಗಲಿ ಬಾಡಿಗಾಗಲಿ ರಾಗಿ ತಂಪಂತನ ಹೇಳ್ಬೋದು. ಕೆಲವೊಬ್ರಿಗೆ ರೊಟ್ಟಿ ಮುದ್ದೆ ಇವನ್ನೆಲ್ಲ ತಿಂದು ಬೇಜಾರಾಗಿರ್ತೈತಲ್ಲ, ಈ ಥರ ಒಂದು ದೋಸೆನ ಮಾಡ್ಕೊತೀನಿ. ನಾನಿಲ್ಲಿ ಅದೇನು ಚಟ್ ಮಾಡಿಟ್ಕೊಂಡಿದ್ನಲ್ಲ ಅದನ್ನು ಇದಕ್ಕೆಲ್ಲ ಸವರ್ಕೊತಾನೆ. ಇದು ಒಂಥರ ಕಾಂಪಿಟೇಷನ್ ಆಗಿ ಮಸ್ತಾಗಿ ಬರುತ್ತೆ. ಅದಕ್ಕನ ಎಲ್ಲರೂ ಈ ಥರ ಮಾಡ್ಕೊಂಡು ತಿನ್ರಿ ಅಂತ ಹೇಳ್ಬೋದಾಗುತ್ತೆ. ನೋಡಿ ಯಾವ ಥರ ಬರುತ್ತೆ ಹೇಳಿದ್ರೆ ಅಷ್ಟು ಮಸ್ತಾಗಿ ಬರ್ತೈತಿ. ನೋಡಿರಿ ಯಾವ ಥರ ಬರ್ತೈತಿ ಅದು ತೋರ್ಸಾತನಿ. ತಳ ಹಿಡ್ಕೊ ಹಂಗಿಲ್ಲ, ಏನಿಲ್ಲ, ಇಷ್ಟು ಚಂದ ಬರ್ತೈತಿ ಅಂದ್ರೆ ಅದೇನ ಕಡುಬು ಕಂಗಿನೂ ಬರ್ತೈತಿ. ಇದನ್ನು ಹೊಳಿಸಿಯೂ ಹಾಕ್ಕೋಬೋದು, ಹಂಗೆ ಒಂದೇ ಸೈಡ್ನು ಬೇಯಿಸ್ಕೋಬೋದು ಈ ಥರ. ನಾನು ಇವತ್ತೇನು ಹೇಳೋದು ಇಷ್ಟಪಡೋದಂದ್ರೆ, ಎಲ್ಲರೂ ಟಿಪ್ಸ್ ಹೇಳ್ತಾನಂದಿನಲ್ಲ, ಆಗ ಈಗ ಹೇಳತ್ತೇನಿ ನೋಡಿರಿ. ಏನು ಮಾಡ್ಬೇಕಂದ್ರೆ ಒಂದು ಪಿಂಪಲ್ಸ್ ಎಲ್ಲರಿಗೆ ಕಾಮನ್ ಆಗಿ ಈಗ ಆಗಿಬಿಟ್ಟೈತಿ, ಭಾಳ ಮಂದಿಗೆ ಆಗತೈತಿ. ಹೇಳ್ಬೇಕಂದ್ರೆ ನಮ್ಮ ಪಾರ್ಲರ್ದಾಗ ಏನೈತಿ, ಭಾಳ ಕಸ್ಟಮರ್ಸ್ ಅದ ರೀತಿನ ಬರ್ತಾರೋ ಪಿಂಪಲ್ಸ್ ಪ್ರಾಬ್ಲಮ್ ಅಂತಂದು. ಅದಕ್ಕಾಗಿ ನಾನು ಟಿಪ್ಸ್ ಏನು ಹೇಳತ್ತೇನೆ ಇವತ್ತಿನ ಟಿಪ್ಸ್ ಅಂದ್ರೆ, ಒಂದು ಅರ್ಧದ್ರೊಳಗಿನ ಗಿರ್ದ ಭಾಗ ಬನಾನ ತೊಗೋದು, ಅಂದ್ರೆ ಬಾಳೆಹಣ್ಣು ತೊಗೋದ್ರಿ. ಅರ್ಧ ಒಳಗಿನ ಗಿರ್ದ ಬಾಳೆಹಣ್ಣು ತೊಗೊಂಡು ಅದನ್ನ ಪೇಸ್ಟ್ ಥರ ಮಾಡಬೇಕು. ಪೇಸ್ಟ್ ಮಾಡಿ ಅದ್ರೊಳಗೆ ಏನೈತಿ, ಒಂದು ಅರ್ಧ ಸ್ಪೂನ ಒಂದು ಸ್ಪೂನ ಕಡ್ಲೆ ಹಿಟ್ಟು ಹಾಕೋರಿ. ಆ ನಂತರ ಅದನ್ನು ತಿರುವಿ ಎಲ್ಲ ಇಲ್ಲಾಂದ್ರೆ ಕೈಲೇನ ಮುದ್ದೆ ಮಾಡೋದು, ಅದನ್ನು ಕ್ರೀಮ್ ಥರ ಮಾಡ್ಕೊಂಡು ಒಂದು ಪೇಸ್ ಪ್ಯಾಕ್ ಹಾಕೋದು. ಪೇಸ್ ಪ್ಯಾಕ್ ತೆಗಿಯುವಾಗ ಏನೈತಿ, ಒಂದು 10 ನಿಮಿಷ ಬಿಟ್ಟು ಪೇಸ್ ಪ್ಯಾಕ್ ತೆಗಿಯುವಾಗ ಅದನ್ನೇನೈತಿ ನಾವು ಐಸ್ ಟ್ಯೂಬಿಲೇ ತೆಗಿಬೇಕು. ಅಂದ್ರೆ ಬರ್ಫ್ ಮಾಡ್ಕೊಂಡಿರ್ತೀವಲ್ಲ ಫ್ರಿಜ್ನ್ಯಾಗ, ನಮಗೆ ಫ್ರಿಜ್ ಇದ್ದೇ ಇರ್ತೈತಿ ನಾರ್ಮಲಾಗಿ ಎಲ್ಲರೂ ಕಡೆ ಫ್ರಿಜ್ ಇರ್ತೈತಿ. ಅವಾಗ ಅದ್ರದ್ದು ಏನು ಮಾಡೋದು, ಒಂದು ಐಸ್ ಟ್ಯೂಬ್ ತೊಗೋದು, ಬರ್ಫ್ ತೊಗೊಂಡು ಪೂರ ಪೇಸ್ ಎಲ್ಲ ತಿಕ್ಕೋಬೇಕು, ಮಸಾಜ್ ಮಾಡ್ಕೋಬೇಕು. ಮಸಾಜ್ ಮಾಡ್ಕೊಂಡು ಎಷ್ಟು ಒಂದು 5ರಿಂದ 10 ನಿಮಿಷ ಬರ್ಫ್ಲೆ ಮಸಾಜ್ ಮಾಡ್ಕೋರಿ. ಒಂದು ವಾರದಾಗ 2 ದಿನಾರ ಆ ಥರ ಮಾಡ್ಕೋರಿ. ಒಂದು ಪಿಂಪಲ್ಸ್ನೂ ಇರಂಗಿಲ್ಲ, ಡಾರ್ಕ್ ಸರ್ಕಲ್ಸ್ ಹೋಗ್ತೈತಿ, ವೈಟ್ ಸ್ಕಿನ್ ಬರ್ತೈತಿ, ಸ್ಮೂತ್ ಆಗ್ತೈತಿ. ಹಂಗೆ ಕಂಟಿನ್ಯೂಸ್ ವಾರದಾಗ 2 ಸಲ ಮಾಡಿದ್ರೆ ಓಪನ್ ಪೋರ್ಸ್ ಮೊದಲಾಗಿ ಹೋಗ್ತೈತಿ.
ಓಕೆ, ಈ ಟಿಪ್ಸ್ ನಿಮ್ಗೆ ತುಂಬಾ ಯೂಸ್ ಆಗ್ತೈತಿ. ಇದ್ರದಿಂದ ಭಾಳ ಮಂದಿಗೆ ಚಲೋ ಆಗೈತಿ. ನೀವು ಒಂದು ಸಲ ಯೂಸ್ ಮಾಡಿರಿ ಅದನ್ನು. ಈಗ ನಾನು ಸ್ಮೂತಿನ ಮಾಡ್ಕೊತೇನೆ ನನಗೆ ಅಂತಂದು. ನೋಡ್ರಿ, ರಾಗಿ ದೋಸೆ ಈ ಥರ ಬಂದೈತಿ ಇವತ್ತು. ನೋಡ್ರಿ, ಯಾವ ಥರ ಚಂದ ಬಂದೈತೆ ಅಂದ್ರೆ ಟೇಸ್ಟು ಅಷ್ಟು ಚೆನ್ನಾಗೇನ ಐತಿ. ನಾನಿಲ್ಲಿ ನನಗೆ ಅಂತಂದು ಸ್ಮೂತಿ ಮಾಡತ್ತೇನೆ. ಸ್ಮೂತಿ ಮಾಡೋಕೆ ಒಂದು ಮಿಕ್ಸಿ ಜಾರ್ ತೊಗೊಂಡೇನಿ. ಈ ಮಿಕ್ಸಿ ಜಾರನ್ನ ನಾನು ಆಗ್ಲೇ ಹೇಳೇನಿ, ಆದರೂ ನನ್ನ ಫ್ರೆಂಡ್ಸ್ ಎಲ್ಲ ಕೇಳತ್ತಾರು. ನಾನು ಇದನ್ನು ತರಿಸ್ಕೊಂಡಿದ್ದು ಮೀಶೋದಾಗ. ಮಸ್ತ್ ಬಂದೈತಿ. ಇದ್ರೊಳಗೆ ನಾ ಜ್ಯೂಸ್ ಮಾಡ್ತನು, ಏನಾದರೂ ಮಸಾಲೆ ಹಾಕೋಬೇಕಾದ್ರೆ ಮಸಾಲೆನೂ ಹಾಕೋತನು. ಚಲೋ ಬಂದೈತೆ ಅಂತ ಹೇಳ್ಬೋದು. ಮೀಶೋ ಆ್ಯಪ್ ಯಾರ ಕಡೆ ಐತಿಲ್ಲ ಅವ್ರು ಇದನ್ನು ಆರಾಮ್ ತರಿಸ್ಕೋಬೋದು. ಫ್ಲಿಪ್ಕಾರ್ಟ್ ಕಡೆನೂ ಅದಾವ, ಅದ್ರೊಳಗೂ ತರಿಸ್ಕೋಬೋದು. ಹಂಗೆ ನಾನು ಇಲ್ಲಿ ಸ್ಮೂತಿಗೆ 2 ಬಾಳೆಹಣ್ಣು ತೊಗೊಂಡೇನಿ, ಒಂದು ಅರ್ಧ ದಾಳಂಬ್ರಿ ತೊಗೊಂಡೇನಿ. ಹಂಗನ ಒಂದು 5 ಗೋಡಂಬಿ ಬಾದಾಮಿ ನೆನೆಸಿ ತೊಗೊಂಡೇನಿ. ಹಂಗನ ಸೂರ್ಯಕಾಂತಿ ಬೀಜ 2 ಸ್ಪೂನ್ ತೊಗೊಂಡೇನಿ. ನಾನು ಇಲ್ಲಿ ಹಾಲದ ಏನು ಬಳಸಾತಿಲ್ಲ, ನೀರು ಹಾಕ್ಕೊಂಡನ ಸ್ಮೂತಿ ಮಾಡ್ಕೊತೇನಿ. ನನಗಷ್ಟ ಮಾಡ್ಕೊತೇನಿ, ಇವ್ರು ಯಾರೂ ಒಲ್ಲೆ ಅಂತ. ಅದಕ್ಕಾಗಿ ನಾನು ಒಂದು ಗ್ಲಾಸ್ ಆಗುವಷ್ಟಷ್ಟ ಮಾಡತ್ತೀನಿ. ಇವಾಗ ಇದನ್ನು ಮಿಕ್ಸಿ ಜಾರಿಗೆ ಹಾಕ್ಕೋಬೇಕು. ಹಾಕ್ಕೊಂಡು ಒಂದು ರೌಂಡ್ ಹೊಡಿಸ್ತಂದ್ಬಿಡೋಣ. ನೋಡಿ, ಈ ಥರ ಬಂದೈತಿ. ಏನು ಹೇಳ್ಬೇಕಂದ್ರೆ ಲೈಟ್ ಪಿಂಕ್ ಆಗಿ ಬಂದೈತಿ. ದಾಳಂಬ್ರಿ ಎಲ್ಲ ಪಿಂಕ್ ಆಗಿರ್ತೈತಿಲ್ಲ, ಬನಾನ ಅದು ಹಾಕೈತಲ್ಲ, ಲೈಟ್ ಪಿಂಕ್ ಆಗಿ ಬಂದೈತಿ. ಎಷ್ಟು ಚೆನ್ನಾಗೈತಲ್ಲ, ಟೇಸ್ಟು ಅಷ್ಟು ಚೆನ್ನಾಗೇ ಇರ್ತೈತಿ. ಓಕೆ, ಇದು ಸ್ಮೂತಿ ರೆಡಿ ಆಗೈತಿ. ಇವಾಗ ನಾನು ಇದಕ್ಕೆ ಯಾವುದೇ ಆದ ಬೆಲ್ಲ, ಸಕ್ರೆ, ಹನಿ ಯೂಸ್ ಮಾಡಿಲ್ಲ. ಯಾಕಂದ್ರೆ ಅದು ಸ್ವೀಟಾಗಿ ಇರ್ತೈತಿ, ಮತ್ತ್ಯಾಕೆ ಹಾಕೋದಂತಂದ ಈ ಥರ ಸ್ಮೂತಿನ ಮಾಡೀನಿ ನಾನು. ದಾಳಂಬ್ರಿ ಬನಾನಾ ಸ್ಮೂತಿ ರೆಡಿ. ನೋಡಿರಿ, ನಾನು ಈ ಥರದ್ದು ಒಂದು ಊಟ ಆಗಲಿ, ಬೆಳಗಿನ ನಾಷ್ಟ ಆಗಲಿ, ಈ ಥರ ಒಂದು ರೆಡಿ ಮಾಡ್ಕೊಂಡೀನಿ. ಇದು ನನಗೆ ಅಂತಂದ ಸ್ಮೂತಿ. ನಮ್ಮ ಮನೆಯವ್ರಿಗೆಲ್ಲ ಈ ಥರ ನಾಷ್ಟ, ಊಟ, ಮಧ್ಯಾಹ್ನ ಊಟಕ್ಕೆ ರೊಟ್ಟಿ ಬಾಜಿ ಇರ್ತೈತಿ. ಈ ಬಾಜಿ ಅನ್ಕರ ಒಂದು ಸಲ ಟ್ರೈ ಮಾಡಿರಿ ಅಂತಲೇ ಹೇಳ್ಬೋದು, ಮಸ್ತಾಗಿರ್ತೈತಿ. ನಂದು ಇವತ್ತಿಂದ ಇದಾಗೈತಿ. ಓಕೆ, ಇವಾಗ ಇಷ್ಟ ಹೇಳ್ಬೇಕಂದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಇನ್ನು ಯಾರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಾರ್ದೆ ನೋಡ್ತಾ ಇದ್ದೀರಲ್ಲ, ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಂಡು ನೋಡಿ. Okay, take care, bye.